నింతరి పరిగడ ఆ నీ పేరు ఏంటరి సునందా సునందా మహాలక్ష్మి మహాలక్ష్మి హ శృతి శృతి మల్లమ్మ మల్లమ్మ హ ప్రతిక్షా నీ పేరు మల్లమ్మ చన్న వెళ్ళాళ చానా ಎಂಟ್ನೇತಿ ಹೋಗಿರಿ ಆರ್ನೈತಿ ಎಟ್ ವರ್ಷದಿಂದ ಹನ್ನೆರಡು ನೀವು ನಾಲ್ಕನೇ ನಾನು ಹಂಗದನ್ ಬಿಡ್ರಿ ಹೋಯ್ ಬಿಡು ಹೆಸರು ಏನ್ರಿ ನೀನ್ ಹೆಸರು ಹೇಳವಾ ತಂಗಿ ನಿನ್ನ ಹೆಸರು ಹೇಳ ತಂಗಿ

ಕೊಬ್ಬರಿ ಬಾಕ್ಲಿ ಗೌರಿ ಯಾರು ಮಾತಾಡೋದಿಲ್ಲ ಪುಟ್ಟ ಒಂದು ಪಟಾಕಿಗೆ ಒಮ್ಮೆ ಬರ್ಲಿ ಜೋರಾದ ಚಪ್ಪಾಳೆ ಓಕೆ ಥ್ಯಾಂಕ್ ಯು ಬಸವನ್ ಮಗಳಲ್ಲ ಓಕೆ ಓಕೆ ಬಸವನ್ ಹಾ ಹಾ ಪಟ್ನ ಕೊಡು ಪಟ್ನ ಕೊಡು ನಾನು ಏನು ತೊಂಡಿಲ್ ಕೊಡು ಹಾಂ ಥ್ಯಾಂಕ್ ಯು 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 ಮಚ್ ಧನ್ಯವಾದಗಳು ನಿಮ್ಮ ಹೆಸರು ಏನಂದ್ರಿ ಈ ಕಡೆ ಬರ್ರಿ ಯಾಕೆ ನಿಂತಿರಿ ಬರ್ರಿ ಕಡೆ ಹಾ ನಿಮ್ಮ ಏನ್ರಿ ಸುನಂದ ಸುನಂದ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಹಾ ಶ್ರುತಿ ಮಲ್ಲಮ್ಮ ಮಲ್ಲಮ್ಮ ಹಾ ಪ್ರತೀಕ್ಷಾ ನಿನ್ನ ಹೆಸರು ಮಲ್ಲಮ್ಮ ಚೆನ್ನಾಗ್ ಎಲ್ಲಾಳೆ చైతి ఒక్క రి ఆ వర్షింద హెూ నూ అంగదన్ బిడ్ హోల్బిడు అవు నీ దొడ్డవ నమ్ తమ్ము కడ్డా సుమ్ కమ్ి అదన అంతి ನಿಮ್ಮ ಹೆಸರು ಏನು ರೀ ಸಂಜೂರಿ ಎಷ್ಟು ನಿತ್ತುಕ್ಕೆ ರೀ ಒಂದನೇ ತರಿ ಆ ಒಂದನೇ ತ ಒಂದನೇ ತಡಿ ಇಲ್ಲ ಈ ಹುಟರನ ಇಲ್ರಿ ನೀನು ಹುಟ್ಯನ ಓಮಕೌ ನೀವೆ ಆ ನಾಲ್ಕನೇತೆ ನೀವು ನಾಬಿ ನಾಲ್ಕನೇತೆ ನೀನೂ ಬಿ ನೀ ಸಿ ಬಿ ನೀ ಡಿ ಬಿ ಎ ಬಿ ಸಿ ಡಿ ಯ ಒಲಿ ರಿಪೇರಿ ಮಾಡೋರು ಬಂದಾರಿ ಗ್ಯಾಸ ಒಲಿ ರಿಪೇರಿ ಮಾಡೋರು ಬಂದಾರಿ ಧನ್ಯವಾದಗಳು ಮತ್ತು ನಿಮ್ಮ ಮನೆಯಲ್ಲ ಬಂದು ನಾನು ಹೊಡ್ದಾರ ವಚನ ಆಯ್ತಾ ಮಕ್ಕಳು ಕರ್ಕೊಂಡು ಏನ್ ಕೆಲ ಮಾತಾಡ್ತೇವೆ ಧನ್ಯವಾದಗಳು ಕೇವಲ ತಮಾಷೆಗೋಸ್ಕರ ಧನ್ಯವಾದಗಳು ಬರಲಿ ಜೋರಾದ ಚಪ್ಪಾಳೆ ಎಲ್ಲ ಮುದ್ದು ವಿದ್ಯಾರ್ಥಿನಿಯರಿಗೆ ಹೋಗೋದ್ರ ಮನೆಗೆ ಹೋಗೋದ್ರಿ ಧನ್ಯವಾದಗಳು ಇದೀಗ ವಿಶೇಷವಾಗಿ ತಮ್ಮನ್ನೆಲ್ಲ ರಂಜಿಸಲು ಜೂನಿಯರ್ ವಿಷ್ಣುವರ್ಧನ್ ಅವರು ವೇದಿಕೆ ಮೇಲೆ ಬರಲಿದ್ದಾರೆ ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಜೂನಿಯರ್ ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರ ಪ್ರತಿರೂಪ ಹೊಂದಿರತಕ್ಕಂಥ ವಿಜಯಪುರ ಜಿಲ್ಲೆಯ ಹೆಮ್ಮೆಯ ಹಿರಿಯ ಕಲಾವಿದರು ಅನುಭವಿ ಕಲಾವಿದರಾಗಿರ್ತಕ್ಕಂಥ ರವಿ ಕೊರೆ ಅವರು ಜೂನಿಯರ್ ವಿಷ್ಣುವರ್ಧನ್ ಅವರು ವೇದಿಕೆ ಮೇಲೆ ಬರೆದಿದ್ದಾರೆ ಪ್ರೀತಿಯ ಜೋರಾದ ಚಪ್ಪಳವೊಂದಿಗೆ ಸ್ವಾಗತಬೇಕು ಅಂತಳ ಸುಮಾರು ಚಿತ್ರಗಳಲ್ಲಿ ಹಾಗೂ ರಿಯಾಲಿಟಿ ಶೋಗಳಲ್ಲಿ ತಮ್ಮದೇ ಆದಂಥ ಚಾಪಣ್ಣು ಮೂಡಿಸಿರ್ತಕ್ಕಂಥ ವಿಶೇಷ ಕಲಾವಿದರು ವೇದಿಕೆ ಮೇಲೆ ನನ್ನ ಪ್ರೀತಿಯ ತಾಯಂದಿರಿಗೆ ಅಕ್ಕ ತಂಗಿಯದರಿಗೆ ಹಿರಿಯರಿಗೆ ಊರಿನ ಗಂಡಮಾಡರಿಗೆ ಹಾಗೂ ಇಲ್ಲಿ ಕೂತಿರುವಂತ ನನ್ನ ಕುಚ್ಚುಕ್ಕು ಅಭಿಮಾನಿಗಳಿಗೆ ಅರೆ ನೋಡ್ತಾನೆ ಕ್ಯಾಮ್ರಾ ಸ್ಟಾರ್ಟ್ ಮಾಡಿರುವ ನನ್ನ ಹೌಳ ಹೌಳ ಅಭಿಮಾನಿಗಳಿಗೆ ಬಹಳ ಸಂತೋಷ ತಮ್ಮೆಲ್ಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಭಿಮಾನಿಗಳೇ ಇವತ್ತು ಸಂಕ್ರಾಂತಿ ಬಹಳ ಖುಷಿ ಆಗುತ್ತೆ ಈ ಒಂದು ಸಂದರ್ಭದಲ್ಲಿ ನಮ್ಮನ್ನ ವಿಶೇಷವಾಗಿ ಉದಯ ಟಿವಿ ನೋಡಿದಿರ ಜಿ ಕನ್ನಡದಲ್ಲಿ ಹ್ಯಾಟ್ರಿಕ್ ಯೂರು ಶಿವರಾಜ್ ನೋಡಿಕೊಂಡು ಡಿ ಕೆಡಿ ನೋಡಿದೀರ ಸುವರ್ಣವಾಗಿ ನೋಡಿದ್ರಾ ಒಂದು ಸಿನಿಮಾದಲ್ಲಿ ನೋಡಿದಿರಿ ಅದು ರಮ್ಯಾ ಜಿ ಅವರು ಅಭಿನಯಿಸಿದ ನಾಗರಹೋತ್ರಿ ಮೊನ್ನೆ ಶುಕ್ರವಾರ ಮತ್ತೊಂದು ಸಿನಿಮಾ ರಿಲೀಸ್ ಆಯಿತು ಅದು ಸಲ ಚಿತ್ರ ನಟ ಶರಣ್ ಅಭಿನಯಿಸಿರುವಂತಹ ಚೂಮಂತ್ರ ಚಿತ್ರದಲ್ಲಿ ಕೂಡ ನನ್ನ ಅಭಿನಯ ಮತ್ತು ಡೈಲಾಗ್ ಅನ್ನು ಕೇಳಿದ್ರಿ ಸ್ನೇಹಿತರಿ ಬಹಳ ಸಂತೋಷ ನಿಮ್ಮ ನೋಡೋ ಭಾಗ್ಯ ನೀಡಿರುವಂತಹ ಶ್ರೀ ಸಿದ್ದರಾಮೇಶ್ವರ ಗೆಳೆಯರ ಬಳಗಕ್ಕೆ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಬರ್ಲಿ ಬರಲಿ ಒಂದು ಜೋನ ಚಪ್ಪಾಳೆ ನಮ್ಮ ದೇವಸ್ಥಾನ ಪದಾಧಿಕಾರಿಗೆ ಎಷ್ಟು ಜನ ಸೇರಿದ್ರೆ ಸರ್ ಕಲೆಗೆ ಒಂದು ಬೆಲೆ ಇದೆ ಕಲಾವಿಗೆ ಬೆಲೆ ಇದೆ ಅಂದರೆ ಅದು ಗಂಡು ಮಿಟ್ಟದ ನಾಡು ನಮ್ಮ ತೋಳ್ನೂರು ಊರಲ್ಲಿದೆ ನಮ್ಮ ಸಂಜು ಬಸ ಸರ್ ಹೇಳ್ತಿದ್ರು ಸರ್ ಅಲ್ಲಿ ಕಲೆಯಲ್ಲಿ ಕಲೆಗೆ ಭಾಳ ಬೆಲೆ ಇದೆ ನಾವು ಅಂದ್ಕೊಂಡಿದ್ದೆ ಸರ್ ಎಲ್ಲ ಕಡೆ ನೋಡ್ತಾ ಇದ್ದೀವಿ ಸಂಜೋಣ ಇಲ್ಲ ಸರ್ ಅಲ್ಲಿ ಬರ್ರಿ ನೋಡ್ರಿ ರವೇಣ್ಣ ಅಂತಿದ್ರು ನನಗೆ ಇವತ್ತು ಖುಷಿ ಆಗ್ತಾ ಇದೆ ಇವತ್ತು ಕರ್ನಾಟಕದಲ್ಲಿ ಒಳ್ಳೆ ಹೆಸರನ್ನು ಮೂಡಿರುವಂಥ ಛಾಪನ್ನು ಮೂಡಿಸಿರುವಂಥ ಚಲನಚಿತ್ರ ನಟ ದ್ವಾರ್ಕೀಶ್ ಅವರು ಇದ್ದಾಗಲೇ ಹೇಳಿದರು ನಾನು ಈ ಕಡೆ ಭಾಗದಲ್ಲಿ ದಕ್ಷಿಣ ಕನ್ನಡದ ದ್ವಾರ್ಕೀಶ್ ಕುಳ್ಳ ಆದರೆ ಉತ್ತರ ಕರ್ನಾಟಕದಲ್ಲಿ ಬೆಳೆಯುವ ಬೆಳೆಸುತ್ತಿರುವ ಹೆಮ್ಮೆಯ ನಾಯಕ ನಟ ಅಂದರೆ ನಮ್ಮ ಸಂಜು ಬಸಾಯ್ ಸರ್ ಬರ್ಲಿ ಒಂದು ಜೋರಾಜ್ ಚಪ್ಪಾಳೆ ಹೆಮ್ಮೆಯ ಕಲಾವಿದರು ನಮ್ಮ ಡಿ ಬಾಸ್ ಸರ್ ಅವರು ಇಷ್ಟು ಪ್ರೀತಿ ಅವ್ರ ಮೇಲೆ ಯಾವತ್ತೂ ಯಜಮಾನ ಮತ್ತು ಕಾಟೈರ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿದಂಥ ಇವತ್ತು ಕರ್ನಾಟಕದ ಹೆಮ್ಮೆ ನಾಯಕ ನಟ ನಮ್ಮ ಸಂಜೀ ಬಸಯ್ಯ ಮತ್ತು ಪಲ್ವಿ ಮೇಡಮ್ ಅವರು ಸರ್ ಜೀವನದಲ್ಲಿ ಪತ್ನಿ ಅಂದ್ರೆ ಇರಬೇಕು ಸಪೋರ್ಟ್ ಆಗಿ ಅದು ನಮ್ಮ ಪಲ್ವಿ ಅಂತ ನಮ್ಮ ತಂಗಿ ಹಂಗೆ ನೋಡಿ ಸರ್ ಅವರು ಎಂಥ ಖುಷಿ ಆಗುತ್ತೆ ಆ ಕಲಾವಿದೆ ದೊಡ್ಡ ಕಲಾವಿದೆ ಆದರೂ ಇವತ್ತು ಗರ್ವಿಲ್ಲ ಅವರು ಜೋಡಿ ನೋಡ್ತಾ ಇದ್ರೆ ಆ ರಾಧಾಕೃಷ್ಣ ಜೋಡಿಗಳು ಲಕ್ಷ್ಮೀನಾರಾಯಣ ಜೋಡಿ ರಾಮಚಂದ್ರ ಸಿದ್ಧ ಜೋಡಿಗಳಿಗೆ ಬರಲಿ ಒಂದು ಜೋರಾದ ಚಪ್ಪಾಳೆ ಆಶೀರ್ವಾದ ಮಾಡಿ ಮೊನ್ನೆ ತಾನೇ ಮದುವೆ ಮದುವೆ ಆಗಿದೆ ಅವ್ರದು ಥ್ಯಾಂಕ್ ಯು ಈಗ ಇವತ್ತು ನಮ್ಮ ಬರ ಮಾಡ್ಕೊಂತ ದೇವಸ್ಥಾನ ಕಮಿಟಿಯ ಪದಾಧಿಕಾರಿಗೆ ಒಂದು ಹಿಡುತ್ತಾ ಈಗ ಒಂದು ಗೀತೆನ ಹಾಡೋಣ ಓಕೆನಾ ಓಕೆನಾ ಮೊನ್ನೆ ಶಿವರಾಜ್ ಕುಮಾರ್ ಸರ್ ಮುಂದೆ ಒಂದು ಡೈಲಾಗ್ ಹೇಳಿದೆ ನಾವು ಡಿ ಕೆ ಏನಂತ ಶಿವಣ್ಣವ್ರು ಒಂದು ಮಾತನ್ನು ಹೇಳಿದರು ಏನಂತ ಹೇಳಿಯೋಣ ಓಕೆನಾ ಇಲ್ಲ ಸರ್ ಅವರಲ್ಲ ಅವ್ರ ಒಳಗಡೆ ಇವರು ಪರಮಾತ್ಮ ಮಾತಾಡ್ತಾವಣೆ ಏನ ಒಳಗೆ ಕುಚುಚು ಆಗ್ತಾ ಇದೆಯಾ ಸೋಮನೆ ತಮಾಷೆಗೆ ಥ್ಯಾಂಕ್ ಯು ಹೇಳಿ ಒಂದು ಮಾತನ್ನು ಹೇಳೋರು ಏನಂತ ನಿಮ್ಮ ನೋಡ್ತಾ ಇದ್ರೆ ವಿಷ್ಣು ಅಪ್ಪಾಜ್ತಾ ಇದ್ರೆ ಯಾವ ರೀತಿ ಬಂದಿದ್ದೀರಾ ಶುಭಣ್ಣ ಸರ್ ನೀವು ಕರ್ನಾಟಕ ಚಕ್ರವರ್ತಿ ನಾನೊಬ್ಬ ಚಿಕ್ಕ ಪುಟ್ಟ ಕಲಾವಿದ ಗಂಟು ಮಿಟ್ಟದ ನಾಡು ಉತ್ತರ ಕರ್ನಾಟಕದ ಗುಮ್ಮಟ ನಗರಿ ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೇನೆಂದೇ ಯದ್ನಿತ್ತು ಜೋರಾದ ಚಪ್ಪಾಳೆ ತಡೆದ್ರಿ ಎಲ್ಲರೂ ಯಾಕೆ ಹೇಳಿ ನಿಜವಾದ ಕಲಾವಿದರು ಇಲ್ಲೇನೆ ನಮ್ಮ ಸಂಜೀವ್ ಬಸವರಾಗಿರ್ಬೋದು ಎರಡನೇದು ಚಿಕ್ಕ ಕಲಾವಿದರೆ ಇವತ್ತು ಅವರ ವಯಸ್ಸು ಭಾಳ ಚಿಕ್ಕದು ನಮ್ಮ ದಿಯಾ ಹೆಗಡೆ ಬರಲಿ ಒಂದು ಜೋರಾಜ್ ಚಪ್ಪಾಳೆ ದಿಯಾ ಹೆಗಡೆಯವ್ರಿಗೆ ನೋಡಿ ಇವತ್ತು ಎಷ್ಟು ಹೆಸರು ಮಾಡ್ತಾಯಿದ್ರೆ ಕಾರಣ ನೀವು ಚಪ್ಪಾಳೆ ತಟ್ಟಿ ಅವ್ರಿಗೆ ಬೆಳೆಸಿದ್ರೆ ಸರ್ ಖುಷಿಯಾಗುತ್ತೆ ಅಂತ ಅವ್ರ ಜೊತೆಗೆ ನಮ್ಮ ರೇವಣ್ ಸಿದ್ದಾರ್ಸವ್ರ ಬಗ್ಗೆ ಮಾತಾಡೋಲ್ಲ ಒಳ್ಳೆ ಕಲಾವಿದರು ಇವತ್ತು ಒಳ್ಳೆ ಹೆಸರು ಅಪ್ಪಾಜಿ ಅವ್ರು ಕೂಡ ಬರಲಿ ಒಂದು ಜೋರಾ ಚಪ್ಪಾಳೆ ನಮ್ಮ ರೇವಣ್ ಗುರುಗಳಿಗೆ ಥ್ಯಾಂಕ್ ಯು ಈಗ ಒಂದು ಗೀತೆನ ಹಾಡೋಣ ಓಕೆನಾ ಸರ್ ಆ ಒಂದು ಗೀತೆ ನಮ್ಮ ಸರ್ ಅವರು ಬರಬೇಕು ಆ ಗೀತೆಗೆ ತಮ್ಮನ್ನ ರನ್ಸುವಂತ ಪ್ರಯತ್ನ ಒಂದೇ ತಾಯಿಂದ ಹುಟ್ಟಿದ ಮಾತ್ರಕ್ಕೆ ಅಣತಮ್ರ ಆಗೋದಿಲ್ಲ ಅಕ್ಕ ಪಕ್ಕದವರು ಅಣತಂಬರ ಸಾಕ್ಷಿ ಅಂಬರೀಷ್ ವಿಷ್ಣುವರ್ಧನ ಸ್ನೇಹ ಅಂತ ಹೇಳುತ್ತಾ ಈಗ ಕೇಳಿ ಈ ಹಾಡು ಈ ಅಭಿನಯ ನಮ್ಮ